ಶಾಂತ ಸ್ವಭಾವದ ದಾಂಡೇಲಿಯ ಹರಿಕಿಶನ್ ಪಸಾರಿ ಇನ್ನಿಲ್ಲ. ದಾಂಡೇಲಿ ನಗರದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ನಿವೃತ್ತ ಅಧಿಕಾರಿ, ಬಂಗೂರ್ನಗರ I type ನಿವಾಸಿ ಹಾಗೂ ಶಾಂತ ಸ್ವಭಾವದ ಹರಿಕಿಶನ್ ಪಸಾರಿ ಅವರು ವಿಧಿವಶರಾಗಿದ್ದಾರೆ. ಮೃತರಿಗೆ ಎಂಬತ್ತೊಂದು ವರ್ಷ ವಯಸ್ಸಾಗಿತ್ತು. ಸರಳ ಸಹೃದಯಿ ವ್ಯಕ್ತಿತ್ವದ ಹರಿಕಿಶನ್ ಪಸಾರಿ ಅವರು ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯಲ್ಲಿ ಉದ್ಯೋಗದಲ್ಲಿದ್ದ ಸಮಯದಲ್ಲಿ ಅನೇಕ ಯುವಕರಿಗೆ ಕಾಗದ ಕಾರ್ಖಾನೆಯಲ್ಲಿ ಉದ್ಯೋಗ ಮಾಡಲು ಪ್ರೇರಣೆಯಾದವರು. ಪರೋಪಕಾರಿ ಗುಣವ್ಯಕ್ತಿತ್ವವನ್ನು ಹೊಂದಿದ್ದ ಹರಿಕಿಶನ್ ಪಸಾರಿ ಅವರು ಓರ್ವ ಪುತ್ರ, ಇಬ್ಬರು ಸುಪುತ್ರಿಯರು ಹಾಗೂ ಅಪಾರ ಸಂಖ್ಯೆಯಲ್ಲಿ ಬಂಧು ಬಳಗವನ್ನು ಅಗಲಿದ್ದಾರೆ. ದಾಂಡೇಲಿಯ ಲಿಂಕ್ ರಸ್ತೆಯಲ್ಲಿರುವ ದೇವೇಂದ್ರ ವ್ಯಾಸ್ ಅವರ ಅಂಗಡಿಗೆ ಪ್ರತಿದಿನ ಭೇಟಿ ನೀಡುತ್ತಿರುವುದನ್ನು ರೂಢಿ ಮಾಡಿಕೊಂಡಿದ್ದ ಹರಿಕಿಶನ್ ಪಸಾರಿ ಅವರು ನಮ್ಮ Sandesh News nine ಸುದ್ದಿವಾಹಿನಿಯ ಅತ್ಯಂತ ಪ್ರೀತಿಯ ವೀಕ್ಷಕರಾಗಿದ್ದರು. ಅವರು ಸಿಕ್ಕಾಗಲೆಲ್ಲ ವಾತ್ಸಲ್ಯದಿಂದ ನನಗೆ ಆಶೀರ್ವಾದವನ್ನು ಮಾಡುತ್ತಿದ್ದ ರೀತಿ ಇನ್ನು ನೆನಪು ಮಾತ್ರ. ಮೃತರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಪ್ರಾರ್ಥಿಸಲೆಂದು ಪ್ರಾರ್ಥಿಸುವೆ. ಮೃತರ ನಿಧನಕ್ಕೆ ನಗರದ ಗಣ್ಯರನೇಕರು ಕಂಬನಿಯನ್ನು ಮಿಡಿದು ಸಂತಾಪವನ್ನು ಸೂಚಿಸಿದ್ದಾರೆ.